ಇವತ್ತು ಓಟಿನ ದಿನ, ಹಾಗೆ ಓಟಿಗೆ ಹಾಕ್ಬೇಕು, ಓಟ್ ಹಾಕ್ಲಿಕ್ಕೆ ಹೋಗ್ಬೇಕು. ಓಟಿಗೆಲ್ಲ ಹೋಗಿ ಬರುವ. ಎಲ್ಲರೂ ಓಟೆಲ್ಲ ಹಾಕಿದ್ದೀರಾ? ಇದು ಈಗ ವ್ಲಾಗ್ ಬರಾಗ ಓಟ್ ಆಗಿರ್ಬೋದು. ಹಾಗೆ ಇವತ್ತು ಓಟ್ ಹಾಕಿ ಮತ್ತೆ ನನಗೆ ಸ್ವಲ್ಪ ಪೇಟೆಯಲ್ಲಿ ಕೆಲಸ ಉಂಟು. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಹೋಗಿದ್ದೇನೆ. ಯಾಕೆಂತ ಹೇಳಿದ್ರೆ ನಿಮ್ಗೆ ಗೊತ್ತುಂಟಲ್ಲ, ನನಗೆ ಬಿಸಿಲಿಗೆ ಹೋದ್ರೆ ಆಗುದೇ ಇಲ್ಲ, ಫುಲ್ ಕೈಯೆಲ್ಲ ಇಷ್ಟಿಷ್ಟು ದಪ್ಪ ಆಗ್ತದೆ. ಹಾಗೆ ಹೋಗುವ, ಇನ್ನು ಓಟಾಗಿ ಮತ್ತೆ ಸಿಗುವ. ನೋಡಿ ಓಟಾಯ್ತು. ಇಲ್ಲಿ ಎಂತ ರಶ್ಶು, 1 ಗಂಟೆ ಕಾದಿದ್ದೇವೆ.
ಒಂದು ಗಂಟೆ ಜಾಸ್ತಿ ಕಾಯ್ದೇವೆ, ಭಯಂಕರ ರಶ್.
ಅಲ್ಲಿ ಮಂಗ ಓಡುದು. ಹಾ ಹೌದು, ತುಂಬ ರಶ್ ಇತ್ತು. ಈಗ ಆಯ್ತು, ಇನ್ನು ಸ್ವಲ್ಪ ಹೊತ್ತಿಗೆ ಮನೆಗೆ ಹೋಗುದು. ಈಗೆಲ್ಲ ಓಟಿಗೆ ಹೋಗಿ ಬಂದದ್ದು. ಎಂತ ರಶ್, ತುಂಬ ರಶ್ ಇತ್ತು. ಒಂದು ನೋಡಿ ಇಲ್ಲಿ ಎಲ್ಲಿ ಒಂದು ಲೈನ್ ನಿಂತೇ ಬಂದದ್ದು. ಮತ್ತೆ ಅದು ಏಜ್ ಆದವರೆಲ್ಲ ಇದ್ದಾರಲ್ಲ, ವಯಸ್ಸಾದವರನ್ನೆಲ್ಲ ಫಸ್ಟ್ ಬಿಡ್ತಾರೆ, ಹಾಗೆ ಇನ್ನೂ ಸ್ವಲ್ಪ ಲೇಟ್ ಆಗ್ತಿತ್ತು. ಓಟ್ ಹಾಕಿ ಬಂದದ್ದೇ ಈಗ. ಹಾಗೆ ಇಲ್ಲಿ ಇದಕ್ಕೆ ನಾಮಕರಣ ಆಗಿದೆ. ಬಡ್ಡ, ಚಿಕ್ಕ, ಟಿಂಕು, ಟಿಂಕು, ಹಾಂ, ಮತ್ತು ಬಿಲ್ಲ, ರಿಂಕು, ಇವದ್ದೆಲ್ಲ ಮೊದಲೇ ಇತ್ತಲ್ಲ. ಇದು ಪಿಂಕು, ಮತ್ತೊಂದುಂಟು ಇಲ್ಲಿ, ಇದು ಮತ್ತೊಂದು ಬಡ್ಡ ಬಡ್ಡ ಅಲ್ಲಿ ಉಂಟು, ಮತ್ತೊಂದು ಚಿಂಟುಂಟು. ಇದೆಲ್ಲ ಗೊತ್ತುಂಟಲ್ಲ, ಇವರದೆಲ್ಲ ಪರಿಚಯ ಇರ್ಬೋದು ನಿಮಗೆ. ಜಿಂಜಿ ಇಲ್ಲಿ ಸಹ ಉಂಟು ನೋಡಿ, ನಮ್ಮ ಪಿಂಕು. ನಾನುಂಟಲ್ಲ ಮಧ್ಯಾಹ್ನಕ್ಕೆ ಇದು ಸಲಾಡ್ ಮಾಡ್ತಿದ್ದೇನೆ. ಅಂದರೆ ಇದು ನಮ್ಮ ಮನೆಯಲ್ಲಿ ಕೆಲವೊಂದ್ಸಲ ಮಾಡ್ತೇವೆ, ಒಳ್ಳೆ ಟೇಸ್ಟ್ ಇರ್ತದೆ. ಮತ್ತೆ ಬೇರೆ ಬೇರೆ ರೀತಿಯ ಸಲಾಡ್ ಇರ್ತದೆ. ಇದು ನಾವು ಮಾಡುವ ಒಂದು ಬೇರೆ ಸ್ಟೈಲ್, ಇದು ಬೇರೆ ಸ್ಟೈಲ್ನ ಒಂದು ಸಲಾಡ್. ಈಗ ನಾನು ಬೀಟ್ರೋಟು ಬೇಯಿಸಿಟ್ಟಿದ್ದೆ, ಅದನ್ನು ರಪ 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 ತುಂಡು ಮಾಡ್ತಾ ಇದ್ದೇನೆ. ಇದು ನಿಜವಾಗಿ ತೆಳು ಕಟ್ ಮಾಡಲಿಕ್ಕೆ ನನಗೆ ತೆಳು ಮಾಡಲಿಕ್ಕೆ ಗೊತ್ತಿಲ್ಲ, ಇದನ್ನು ಮಾಡಿ ಹೀಗೆ ಹೀಗೆ ಮಾಡುದು ನಾನು. ಇದೆಲ್ಲ ಸ್ಟೈಲ್ ತುಂಡು ಮಾಡುದು ನಾನು.
ಈಗಿನ ಸ್ಟೈಲ್ ಅದು.
ತುಂಡು ಮಾಡಲಿಕ್ಕೆ ಅದು ಚಿಕ್ಕ ಚಿಕ್ಕ ಕಟ್ ಮಾಡಲಿಕ್ಕೆ ಆಗುದಿಲ್ಲ, ಅದಕ್ಕೆ ಹೀಗೆ. ಅದು ಇದು ಈ ಸಲಾಡಿಗೆ ಹೇಗೆ ಚಿಕ್ಕ ಚಿಕ್ಕ ಮಾಡಬೇಕು, ಎಂತ ಎಂತ ಮಾಡಬೇಕು, ಹಾಂ.
ತುಂಡು ಮಾಡಬೇಕು
ಇದು ರೆಸಿಪಿ ಮಾಡ್ತಾ ನನಗೆ ಮಾತಾಡ್ಲಿಕ್ಕೆ ಸಹ ಬೇಗ ಬರುವುದಿಲ್ಲ, ಹಾಗೆ
ಇದು. ಅದನ್ನು ಬೇಯಿಸಿ ಬಿಟ್ಟರೆ, ಒಂದು ಬೀಟ್ರನ್ನು ಬೇಯಿಸಿ ನೋಡಿ ಇಲ್ಲಿ ಚಿಕ್ಕದು ಬೇರೆ ಬೇರೆ ಹಾಕ್ಲಿಕ್ಕೆ ಉಂಟು ಈಗ.
ತುಂಡು ಮಾಡಿಟ್ಟದ್ದು ನೋಡಿ, ಎಲ್ಲ ತುಂಡು ಮಾಡಿ ಇಟ್ಟಿದ್ದೇನೆ. ಇದನ್ನು ಕಟ್ ಮಾಡಿದ್ದು, ಮತ್ತೆ ಕಟ್ ಮಾಡೋದೆಲ್ಲ ಗೊತ್ತುಂಟಲ್ಲ ನಿಮಗೆ, ಟೊಮೆಟೊ ಈರುಳ್ಳಿ ಎಲ್ಲ ಇದೆಲ್ಲ ನಾವು ಇದನ್ನೆಲ್ಲ ನಾನು ರಪ ರಪ ತುಂಡು ಮಾಡಿದೆ. ಇಲ್ಲಿ ಟೊಮೆಟೊ, ಇದು ಬೇಯಿಸಿದ ಬೀಟ್ರೋಟು, ಈರುಳ್ಳಿ, ಸೌತೆ, ಹಸಿಮೆಣಸು ನೋಡಿ, ಗಾಂಧಾರಿ ಮೆಣಸು ಹಾಕಿದ್ದೇವೆ ಸ್ವಲ್ಪ. ಮತ್ತೆ ಇದು ನನ್ನ ಸ್ಪೆಷಲ್ ಒಂದು, ಇದು ಒಂದು ಕಾಯಿ ಮಾವಿನಕಾಯಿ ಇತ್ತಿಲ್ಲಿ ಮಾಡಿದೆ ನೋಡಿ. ಇನ್ನು ಲಾಸ್ಟ್ ಇದೊಂದು ಬಾಕಿ, ಇದು ಹುಳಿ ಉಂಟು, ಅದಕ್ಕೆ ಇದು ಹುಣಸೆ, ಇದು ಹುಣಸೆ ಅಲ್ಲ, ಎಂಥದದು, ಲಿಂಬೆ ಹಾಕ್ಲಿಕ್ಕೆಲ್ಲ.
ಎಂತ ನಿಂಬೆ
ಇಷ್ಟು ಸಾಕಲ್ಲ ಉಪ್ಪು?
ಸ್ವಲ್ಪ ಹಾಕಬೇಕು, ಸಾಕಾಗಲಿಲ್ಲ.
ಸ್ವಲ್ಪ ಲಾಸ್ಟ್ ಇದಿತ್ತು
ಜಾಸ್ತಿ ಉಪ್ಪು ಬೇಡ, ಬೇಕಿದ್ರೆ ಹಾಕ್ಬೋದು.
ಇಷ್ಟು. ನನಗೆ ಉಪ್ಪು ಸರಿ ಗೊತ್ತಾಗೋದಿಲ್ಲ. ಒಮ್ಮೆ ಕಡಿಮೆ ಆದರೂ ವಾಪಸ್ ಹಾಕ್ಬೋದು, ಜಾಸ್ತಿ ಆದರೆ ಮತ್ತೆ ವಹಿವಾಟಾಗೋದಿಲ್ಲ, ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಳಾಗ್ತದೆ. ರೆಡಿ ಇದು. ಸ್ವಲ್ಪ ಹೊತ್ತಲ್ಲಿ ಎಲ್ಲ ಮಿಕ್ಸ್ ಮಾಡಿ ಸಲಾಡ್ ರೆಡಿ.
ಸಲಾಡ್.
ಇದು ಊಟ ಮಾಡುವಾಗ ಇದು ಬೇರೆ ಪದಾರ್ಥ ಕರಿ ಎಲ್ಲ ಇರ್ತದಲ್ಲ, ಅದರೊಟ್ಟಿಗೆ ಒಂದು ಸೈಡ್ ಡಿಶ್ ಆಗಿ ಇದು ಮಾಡ್ತೇವೆ. ನಮ್ಮ ಮನೆಯಲ್ಲಿ ಅಪರೂಪಕ್ಕೆ ಇದನ್ನು ಮಾಡ್ತಾ ಇರ್ತೇವೆ. ಒಳ್ಳೆ ರುಚಿ ಇರ್ತದೆ. ಮತ್ತು ಇದು ಸ್ವಲ್ಪ ಸ್ಪೈಸಿ ಆಗಿರಬೇಕು, ಖಾರ ಆಗಿರಬೇಕು.
ಅದು ಗಾಂಧಾರಿ ಮೆಣಸು ಹಾಕಿದೆ, ಅದು ಖಾರ ಉಂಟು.
ಗಾಂಧಾರಿ ಒಂದು ಚಿಕ್ಕ ಇದ್ರೂ ಸಾಕಾಗ್ತದೆ, ಖಾರ.
ತುಂಬ ಖಾರ ಉಂಟು ಅದು.
ನೋಡಿ, ವೆಜಿಟೇಬಲ್ ಸಲಾಡ್ ರೆಡಿ. ಇದು ಮಾತ್ರ ಇದು ಉಂಟಲ್ಲ ಎಂತ ಬೀಟ್ರೂಟನ್ನು ಹಸಿ ಹಾಕಿದರೆ ಒಳ್ಳೆಯದು, ಅದು ಹಸಿ ನನಗೆ ಒಳ್ಳೆ ಟೇಸ್ಟ್ ಬರುವುದಿಲ್ಲ, ಅದಕ್ಕೋಸ್ಕರ ಬೇಯಿಸಿ ಹಾಕುದು. ಎಲ್ಲರಿಗೂ ಊಟ ಮಾಡಲಿಕ್ಕೆ ಸಲಾಡ್ ರೆಡಿ. ಇದು ಕಟ್ ಮಾಡಿದ ಶೇಪ್ ನೋಡಿದರೆ ಯಾರು ತಿನ್ಲಿಕ್ಕಿಲ್ವಾ ಅಂತ ನೋಡಿ ಒಟ್ರಾಸಿ ಹೋಗಿದೆ. ಇರಲಿ, ಹೊಟ್ಟೆಗೆ ಗೊತ್ತಾಗೋದಿಲ್ಲ ಹೇಗೆ ಕಟ್ ಮಾಡಿದ್ರು. ಎಲ್ಲ ಆಯಿತು, ಕೊತ್ತಂಬರಿ ಸೊಪ್ಪು ಬಾಕಿ ಆಯಿತು. ಈ ಕೊತ್ತಂಬರಿ ಸೊಪ್ಪು ಉಂಟಲ್ಲ, ಹಾಕುವಾಗ ನೋಡಿಕೊಂಡು ಹಾಕಬೇಕು. ಅದರಲ್ಲಿ ಹುಳ ಇತ್ತು ಮೊನ್ನೆ.
ತೊಳೆದು ಹಾಕ್ಬೇಕು. ಅದರಲ್ಲಿ ಹುಳ ಇತ್ತು ಮೊನ್ನೆ, ದೊಡ್ಡ ಹುಳ,
ಹೀಗೆ ನೋಡ್ತಿರುವಾಗ ಇದರಲ್ಲಿ ಒಂದು ಹುಳ ಹೀಗೆ ಕೆಳಗೆ, ಸೊಪ್ಪಿನ ಕೆಳಗೆ, ಗೊತ್ತೇ ಆಗುದಿಲ್ಲ.
ದೊಡ್ಡದು,
ಅದಕ್ಕೋಸ್ಕರ ನೋಡಿಕೊಂಡು.
ಅದೇ ಕಲರ್ ಅದು ಹುಳ.
ಹಸಿರು ಕಲರ್ ಇದ್ದೆ, ಗ್ರೀನ್ ಕಲರ್ದೇ ಇತ್ತು.
ಎಂಥದ್ದು ಉಂಟಾ ಅಂತ ಈ ಬೆಕ್ಕು ಹಿಡಿತಾ ಉಂಟು. ಆ ರಿಂಕು ಇಷ್ಟುವರೆಗೆ ಎಂತ ಕೂಡ ಅದು ಹಿಡಿದು ತರಲಿಲ್ಲ ಒಳಗೆ. ತರ್ತದೆ ಇದು ಎಂಥದ್ದು ಒಣಗಿದ ಎಲೆ ಉಂಟಲ್ಲ, ಅದನ್ನು ತೆಂಗಿನ ಗರಿಯನ್ನೆಲ್ಲ ತರುದು ಒಳಗೆ ಅದು.
ಇದು ಉಂಟು ರಿಂಕು,
ಎಂತ ಉಂಟು, ಎಂಥದ್ದು ಉಂಟಾ ಅಂತ
ಕಾಣುದಿಲ್ಲ ಅಂತ. ಹೋಗು ಹೋಗು ಹೋಗು, ಇದು ಕಾಣುದಿಲ್ಲ ಅಂತ ಸಹ.
ಹಿಡಿಯುದಿಲ್ಲ ಅದು.
ನೋಡಿ, ಹಿಡಿದು ಆರಾಮದಲ್ಲಿ ಅಲ್ಲಿಂದ ಎಂದು ತೂತಿತ್ತು, ಅಲ್ಲಿಂದ ಹಿಡಿತಿತ್ತು ಅಲ್ಲ ರಿಂಕು.
ನೋಡಿ ಇಲ್ಲಿ ಒಂದು ನಮ್ಮ ಮನೇಲಿ ಮಾವಿನ ಮರ ಉಂಟು. ಒಂದು 10 ವರ್ಷ ಆಯ್ತು ಅದನ್ನು ನೆಟ್ಟು. ನೋಡಿ ಒಂದು ಮಾವಿನಕಾಯಿ ಆಗಲಿ ಹೂವಾಗಲಿ ಎಂತ ಕೂಡ ಹೋಗ್ಲಿಲ್ಲ. ನೋಡಿ ಇಲ್ಲಿ ಅದು ಏನಂತ 10 ವರ್ಷ ಆಯ್ತು ನೋಡಿ, ಇಷ್ಟೇ ಚಿಕ್ಕದದು. ಅದಿಲ್ಲಿ ಅದಕ್ಕೆ ನೆರಳಾಯ್ತಾ ಅಂತ ತೋಟದ ಮಧ್ಯದಲ್ಲಿ ಇರೋದು ಅದು, ಹಾಗೆ ಅಂತ ಕಾಣ್ತದೆ ನೋಡಿ.
ಇದು ಇಷ್ಟೇ ದೊಡ್ಡದಾಗಿದೆ.
ಅವತ್ತೊಮ್ಮೆ ಹೂ ಹೋಗಿದೆ ಅದು, ಅನ್ನ ಇದೆಲ್ಲ ಕಾಯಿ ನಿಲ್ಲಿಲ್ಲ.
ಅಲ್ಲಿದ್ದು
ಇಲ್ಲಿ ಉಂಟು,
ಅಲ್ಲಿದ್ದು ಓ ಅಲ್ಲಿದ್ದೊಂದು ಇತ್ತು, ಇಲ್ಲಿ ಒಂದುಂಟು ಮನೆ ಹತ್ರವೇ, ಅದು ಕೂಡ ಹಾಗೆ
ಅಲ್ಲಿ ಒಂದುಂಟು, ಅದರಲ್ಲಿ ಕೂಡ ಆಗುದಿಲ್ಲ. ಅದು ನೆರಳಲ್ಲಿ ಇದ್ದು ಆಗಿರ್ಬೇಕಲ್ಲ. ಅದರ ಒಟ್ಟಿಗೆ ತಂದದ್ದು ಅದು ಇಷ್ಟು ದಪ್ಪ ಉಂಟು. ಅದರಲ್ಲಿ ಒಂದು ಮಾವಿನಕಾಯಿ ಆಗಿದೆ ಇಷ್ಟು ದೊಡ್ಡದು, ಒಂದೇ ಆದದ್ದು ಇಷ್ಟು ದೊಡ್ಡದು. ಅದಕ್ಕೆ ಆಮೇಲೆ ಮತ್ತೆ ಆಗ್ಲೇ ಇಲ್ಲ ಅದರಲ್ಲಿ, ಒಂದೇ ಒಂದಾಗಿದೆ.
ಒಂದೇ ಸಲ ಆದದ್ದು ಅದು. ಓ ಅಲ್ಲಿ ಮನೆ ಸೈಡ್ ಒಂದು ಉಂಟು ಆಚೆ.
ಈಗ ಅದನ್ನು ಗೆಲ್ಲೆಲ್ಲ ತುಂಡು ಮಾಡಿದ್ದೇವೆ, ಯಾಕೆಂದ್ರೆ ಅದು ಮನೆ ಹತ್ರ ಬಂದಿದೆ. ಅದು ಮನೆ ಹಂಚು ಉಂಟಲ್ಲ, ಅದರ ಮೇಲೆ ಬಿದ್ದರೆ ಎಲ್ಲಿಯಾದ್ರೂ ಕಟ್ಟಾದ್ರೆ ಗಾಳಿ ಬಂದು ಅದು ತುಂಡು ಮಾಡಿದ್ದೇವೆ. ಈಗ ಸ್ವಲ್ಪ ಉಂಟು,
ಒಂದೇ ಸಲ ಒಂದು ನಾನು ಇದ್ದೇನೆ ಅಂತ ಹೇಳಿ ಒಂದೇ ಸಲ ಹಣ್ಣು ಹೂ ಕಾಯಿ ಬಿಟ್ಟಿದೆ ಅದರಲ್ಲಿ, ದೊಡ್ಡದಾಗಿದೆ
ಒಂದಾಗಿದೆ ಇಷ್ಟು ದೊಡ್ಡದು. ಇದರಲ್ಲಿ ಆವತ್ತೊಮ್ಮೆ ಹೂ ಹೋಗಿದೆ, ಆಗ್ಲಿಲ್ಲ ಮಾತ್ರ. ದೊಡ್ಡ ತೂತುಂಟಲ್ಲ ನೋಡಿ ಇಲ್ಲಿ, ಇದರಲ್ಲಿ ಮತ್ತೆ ಇತ್ತು ಎಂತ ಪಪ್ಪಾಯ ಮರ ಇತ್ತು ಇದರಲ್ಲಿ, ಎಷ್ಟು ಗುಂಡಿಲ್ಲ ಅದನ್ನು ನೋಡಿ ಇದು.
ಮಾಟೆ. ಹಾ, ಒಳಗೆ ಉಂಟು ಅಲ್ಲಿ ತನಕ.
ಅದು ಪಪ್ಪಾಯ ಮರ ಮಾತ್ರ ಬಿದ್ದಿದೆ ಮೊನ್ನೆ ಗಾಳಿಗೆ.
ನೋಡಿ, ಇಲ್ಲಿ ಅರಶಿನ ಉಂಟು. ಅದನ್ನು ಈಗಲೇ ನೆಟ್ಟರೆ ತೆಗೆದು ನಾಡಿದ್ದು ನಮಗೆ ಅರಶಿನ ಎಲೆ ಸಿಗ್ತದೆ. ಈಗ ನೋಡುವಲ್ಲ, ಇಲ್ಲಿ ಒಳಗೆ ಉಂಟು ನೋಡಿ. ನೆಟ್ಟು ಬಿಡ್ಬೇಕು ನನಗೆ ಸ್ವಲ್ಪ. ಒಣಗಿ ಹೋಗಿದೆ ಎಲ್ಲ. ಇಲ್ಲಿ ನೀರು ಬೀಳುದಿಲ್ಲ ನೋಡಿ. ಹಾಗೆ ಇಲ್ಲಿ ಎಲ್ಲ ಉಂಟು ಮಾತ್ರ.
ಸ್ವಲ್ಪ ಮೊನ್ನೆ ತೆಗ್ದಾಗಿದೆ. ನಿಂತಿತ್ತು. ನಾನು ವಿಡಿಯೋ ಆನ್ ಮಾಡುವಾಗ ಆ ಹಕ್ಕಿ ಕೂಗುದು ಸಹ ನಿಲ್ಲಿಸಿತು. ನಾನು ಯಾವುದು ಕೇಳಬೇಕು ಕೇಳಿತ, ಒಂದು ಎರಡು ಸಲ ಕೇಳಿತಾ ಅಂತ. ಹಾಂ, ಕೇಳಿತ. ಅದು ಯಾವ ಹಕ್ಕಿ ಗೊತ್ತುಂಟಾ ಯಾರಿಗಾದರೂ?
ಅದು ನೋಡ್ಲಿಕ್ಕೆ ಸಿಗ್ಲಿಲ್ಲ.
ನೋಡ್ಲಿಕ್ಕೆ ಸಿಗ್ಲಿಲ್ಲ ಆಚೆ.
ಸೌಂಡ್ ಮಾಡಿ.
ನೋಡಿ ಅಂತೆ ಬಿಸಿಲಿಗೆ ಇದು ಕಪ್ಪೆಯ ರೀತಿಯಾಗಿದೆ ಕಾಲೆಲ್ಲ.
ಅಷ್ಟು ಕೂಡ ಬಿಸಿಲು.
ಈ ಕಾಲೆಲ್ಲ ಹೀಗೆ ಆಗಿ ನೋಡಿ, ಹೊಟ್ಟೆಲ್ಲ ಈಗ ಸ್ವಲ್ಪ ಚೇಂಜ್ ಆಯ್ತು ಶೇಪ್. ಹೀಗೆ ಅಗಲ ಮಾಡಿಕೊಂಡು ಹೀಗೆ ಮಲಗಿತ್ತು. ಅಷ್ಟು ಇದಾಗ್ತದೆ ಬಿಸಿಲಿಗೆ.
ಅದಕ್ಕೆ ಬಿಸಿಲಾಗ್ತದೆ, ಬಿಸಿ ಬಿಸಿ ಆಗ್ತದೆ.
ನೋಡಿ, ಒಬ್ಬೊಬ್ರು ಒಂದೊಂದು ರೀತಿ. ಇದಕ್ಕೀಗ ಚಂಡಿ ಮಾಡಿ ಬಟ್ಟೆ ಚಂಡಿ ಮಾಡಿ ಒರೆಸ್ಬೇಕು.
ಇನ್ನೊಂದೆಲ್ಲಿ ಉಂಟು, ಅಲ್ಲಿ ಉಂಟು. ಅಲ್ಲಿ ಮಲಗುದಿಲ್ಲ, ಒರೆಸುವುದು ನಾವು ಅದಕ್ಕೆಲ್ಲ.
ಎಲ್ಲ ಒರೆಸುದು ಚಂಡಿ ಮಾಡಿ. ಇದು ಎಲ್ಲಿದಪ್ಪ? ಇದು ಸಿಂಗಾಪುರದ್ದು, ಇದು ಮಲೇಷ್ಯಾದ್ದು ಮೂರು. ಇದು ಎಲ್ಲಿದ್ದು ಗೊತ್ತಿಲ್ಲ, ಇದರಲ್ಲಿ ಎಂತ ಬರ್ದುಂಟು. ಹಣ ಮೊನ್ನೆ ಅಕ್ಕ ಬರುವಾಗ ತಂದು. ಇದು ಮಲೇಷ್ಯಾ, ಇದು ಮಲೇಷ್ಯಾದ ಇಷ್ಟು, ಇದು ಮಲೇಷ್ಯಾ, ಇದು ಮಲೇಷ್ಯಾದ್ದು, ಇದು ಸಿಂಗಾಪುರದ ಹಣ.
ಬರ್ದುಂಟು ಅದರಲ್ಲಿ. ಹಾಂ,
ನೋಡಿ ಹೇಗುಂಟು ನೋಡಿ ಇದು. ಇದು $10 ಅಂದರೆ ಎಷ್ಟಪ್ಪ? 650 ರೂಪಾಯಿ ಇಷ್ಟು ಈ ಒಂದು ನೋಟು. ನಮ್ಮಲ್ಲಿ ನೋಡಿ 10 ರೂಪಾಯಿ ನೋಟು, 20 ರೂಪಾಯಿ ನೋಟು ಉಂಟಲ್ಲ, ಅದೇ ರೀತಿ ಇದು 650 ರೂಪಾಯಿ. ನೋಡಿ ಹೇಗುಂಟು ನೋಡಿ, 650.
$10. ನಾವು 10 ರೂಪಾಯಿ ಅಂತ ಅನ್ಕೊಂಡದ್ದು ನಾನು ಅಲ್ಲ.
ಅದು 650 ರೂಪಾಯಿ ಈ ಒಂದು ನೋಟಿಗೆ. ಮತ್ತು ಇದು ಎಷ್ಟೆಷ್ಟು ಗೊತ್ತಿಲ್ಲ, ಇದರಲ್ಲಿ ಬರ್ದು ಇಲ್ಲ.
1 ರೂಪಾಯಿ ಬರ್ದುಂಟು ಅದರಲ್ಲಿ.
ಹಾಗಿದು ಒಂದು ಅಂತ ಉಂಟು, ಇದು $1 ಎಂತ ಅಂತ ಗೊತ್ತಾಗುದಿಲ್ಲ. ಇದು ಬೇರೆ 50 ಪೈ ಇದು
ಅದು 50 ಪೈಸೆ. ಅದು ಬರ್ದಾಗ ಉಂಟಲ್ಲ.
50 ಪೈಸೆ ಅಂತ ಉಂಟು ನೋಡಿ. ಇದು 50 ಪೈಸೆ ಎಂತ ಅಂತ ಗೊತ್ತಿಲ್ಲ. ಇದು ಬೀಟ್ರೂಟ್ ಕಟ್ ಮಾಡಿ ಕಪ್ಪು ಕಪ್ಪಾಗಿದೆ. ಇದೆಂತ ಅಂತ ಅನ್ಕೊಳ್ಬೇಡಿ, ಇದು ಕಪ್ಪಾಗಿದೆ ಅಲ್ಲ ಕೈ, ಬೀಟ್ರೂಟ್ ಕಟ್ ಮಾಡಿದ್ದು. ಇದು ನೋಡಿ $50, $50 ಅಲ್ಲ 50 ಪೈಸೆ, ಎಂತಂತ ಗೊತ್ತಿಲ್ಲ, ಪೈಸೆಯ ಅಲ್ಲಿಯ ಲೆಕ್ಕ ಎಂತ ಗೊತ್ತಿಲ್ಲ ನೋಡಿ.
50 ಪೈಸೆ.
ಮತ್ತೊಂದು 3000ದ್ದು ನೋಟಿತ್ತು, 3000ದ್ದು ಅದಿಲ್ಲ ಇಲ್ಲಿ. ಒಂದು ನೋಟು 3000. ಇದೆಲ್ಲ ನಾವು ಫಸ್ಟ್ ನೋಡುದು ಅಲ್ಲಿಯ ಹಣ, ಮಲೇಷ್ಯಾದ ಹಣ, ಸಿಂಗಾಪುರದ ಹಣ ಹೀಗೆಲ್ಲ ಇರ್ತದೆ ಅಂತ ಹೇಳಿ.
ನಾನು ಫಸ್ಟ್ ನೋಡುದು. ಅಲ್ಲಿ ನಾನು ಫಸ್ಟ್ ನೋಡುದು.
ಡಿಫ್ರೆಂಟ್ ಇರ್ತದೆ ಅಂತ ಗೊತ್ತಿತ್ತು, ಆದರೆ ಈ ರೀತಿ ಇರ್ತದೆ ಅಂತ ಗೊತ್ತಿರಲಿಲ್ಲ.
ಆ ದೊಡ್ಡ ಮಗಳು ಇಟ್ಟೋದು ನಮಗೆ ನೋಡಲಿಕ್ಕೆ ಅಲ್ಲ.
ಬಿಸಿಲಿನಿಂದ ಉಂಟಲ್ಲ ನಂಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ. ಬಿಸಿಲಿರುವುದು ಹೊರಗೆ, ಆದ್ರೂ ಒಂಥರ ಒಂಥರ ಆಗುದು. ಯಾವಾಗೊಮ್ಮೆ ಮಳೆ ಬರ್ತದ ಗೊತ್ತಿಲ್ಲ. ನೋಡಿ ಇದೊಂದು ನೋಡಿ, ಇದು ಪಾಕೆಟ್ ಟಿಶ್ಯೂ ಪೇಪರ್ ಚಿಕ್ಕದು ನೋಡಿ, ಇದು ಸಹ ಅಕ್ಕ ತಂದದ್ದು. ಚಿಕ್ಕ ಚಿಕ್ಕ ನಾವು ಟಿಶ್ಯೂ ಪೇಪರ್ ನೋಡಿರ್ಬೋದು ನೀವು, ಇರೋ ಇದು ಎಂತ ಡೈಲಿ ಯೂಸ್ ಮಾಡ್ತೀರಲ್ಲ ಟಿಶ್ಯೂ ಪೇಪರ್, ಅಂಥದ್ದೇ ಪಾಕೆಟ್ ಟಿಶ್ಯೂ ಪೇಪರ್.
ನೋಡಿ, ಮುಖ ಎಲ್ಲ ಒರೆಸ್ಲಿಕ್ಕೆ ಇದು ಬರುದು ಸಹ ಇಲ್ಲ. ಒಂದು ಕೈಯಲ್ಲಿ ಇಟ್ಕೊಂಡು ಒಂದು ನೋಡಿ ದೊಡ್ಡದುಂಟು. ನೋಡಿ, ನಮ್ಮ ಇಲ್ಲಿ ಬೆಕ್ಕುಗಳಿಗೆ ಊಟ ಆದ ತಕ್ಷಣ ನೀರು, ಇದು ಹಾಲು ಕುಡಿಲಿಕ್ಕೆ ಹಾಲು ಹಾಕ್ತೇವೆ.
ಅದು ನೀರು ಕುಡಿದಿಲ್ಲ ಅದು.
ನೀರು ಸ್ವಲ್ಪ ಕೂಡ ಕುಡಿಯುವುದಿಲ್ಲ ಬೆಕ್ಕುಗಳು. ಈಗ ಇದಲ್ಲ, ಬೇಸಿಗೆ ಅಲ್ಲ, ಹೆಚ್ಚಾಗಿ ಅದಕ್ಕೆ ಲಿಕ್ವಿಡ್ ಐಟಮ್ಸೇ ಹಾಕಬೇಕು, ಲಿಕ್ವಿಡ್ ಫುಡ್ಡೇ ಹಾಕಬೇಕು. ಹಾಗೆ ಹಾಲು ಜಾಸ್ತಿ ಹಾಕ್ತೇವೆ. ಊಟ ತಿಂತದೆ, ತಿಂದು ಅಲ್ಲಿಗೆ ಹೋಗ್ತದೆ ಇದು ಹಾಲು ಕುಡಿಲಿಕ್ಕೆ.
ಅದು ಕುಡಿದಿಲ್ಲ.
ಇದೊಂದು ಕುಡಿಯುವುದಿಲ್ಲ, ಇದು ಸ್ವಲ್ಪ ಕಡಿಮೆ.
ಹಾಲು ಕುಡಿಯುವುದೇ ಇಲ್ಲ, ನೀರು ಮಾತ್ರ.
ಇದು ಸ್ವಲ್ಪ ಕೂಡ ಕುಡಿಯುವುದಿಲ್ಲ. ಇದು ಎಷ್ಟು ಕುಡಿತದೆ ಅದು. ಅದಕ್ಕೆ ಊಟ ಮಾಡಿದ ತಕ್ಷಣ ಗಂಟಲಿಗೆ ಸಿಕ್ಕಿಕೊಳ್ತದೆ, ಅದಕ್ಕೋಸ್ಕರ ಹಾಲು ಹಾಕುದು. ನೀರು ಕುಡಿಯುವುದಿಲ್ಲ ಅಲ್ಲ ಅದಕ್ಕೆ. ಇದು ನೀರು ಮಾತ್ರ ಕುಡಿಯುದು ಅಂತ ಒಂದು.
ರಿಂಕು ನೋಡು, ಆರಾಮಲ್ಲಿ ಕೂತ್ಕೊಂಡು ಕುಡಿಯುದು ರಿಂಕು.
ಹೌದು, ಅಂತ ಚಾಲು ಬೆಕ್ಕುಗಳು ಇದು. ಸಾಧಾರಣದ ಬೆಕ್ಕುಗಳಲ್ಲ, ಯಾವುದು ಸಹ ಆಗುದಿಲ್ಲ. ಇದು ಫುಡ್, ಇದು ಅಷ್ಟೇ. ನಿನ್ನೆ ಉಂಟಲ್ಲ ನಮ್ಮ ಮನೆಗೆ ಬೆಳಿಗ್ಗೆ ಹಾಳೆ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಹಾಗೆ ನಿನ್ನೆ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಹಾಗೆ ಈ ವಿಡಿಯೋದ ನೆಕ್ಸ್ಟ್ ಆ್ಯಡ್ ಮಾಡ್ತೇವೆ ನೋಡಿ. ಹಾಳೆ ತಗೊಂಡು ಹಾಳೆಯವರು ಬಂದು ತಗೊಂಡು ಹೋದ್ರು. ಅದು ಹಾಳೆ ತಟ್ಟೆ ಮಾಡ್ತಾರೆ ನೋಡಿ, ಅದಕ್ಕೆ ನಿಮ್ಗೆ ಗೊತ್ತಿರ್ಬೋದು. ಹಾಳೆಯಲ್ಲಿ ನಾನು ಪ್ರತಿ ಸಲ ಹೇಳ್ತೇನೆ ಅದು ವಿಡಿಯೋ ಮಾಡುವಾಗ, ಹಾಳೆಯಲ್ಲಿ ಊಟ ಮಾಡ್ತಾರೆ, ತಟ್ಟೆ ಮಾಡ್ತಾರೆ ನೋಡಿ, ಅದು ಅವರ ಮಾಡುದು. ಹಾಗೆ ಅವರಿಗೆ ಚಂದ ಚಂದದ ಹಾಳೆಲ್ಲ ಬೇಕು, ಹಾಗೆ ಅವರು ತಗೊಂಡು ಹೋದ್ರು. ಹಾಗೆ ಆ ಹಾಳೆಗೆ ನಮ್ಗೆ ಈ ಸಲ ಜಾಸ್ತಿ ರೇಟ್ ಸಿಕ್ಕಿದೆ. ಅಂದ್ರೆ ಎಷ್ಟು, 800 ರೂಪಾಯಿ ಸಿಕ್ಕಿದೆ, 800 ರೂಪಾಯಿ ಸಿಕ್ಕಿದೆ. ಹಾಗೆ ಈ ಸಲ ಸ್ವಲ್ಪ ಜಾಸ್ತಿ ರೇಟ್. ಇನ್ನು ಆಯ್ತು, ಇನ್ನು ಮಳೆಗಾಲ ಸ್ಟಾರ್ಟ್ ಅಲ್ಲ, ಇನ್ನು ಹಾಳೆಯವರು ತಗೊಂಡು ಹೋಗುದಿಲ್ಲ. ಈಗಲೇ ಅವರು ತಗೊಂಡು ಹೋಗ್ತಾರಲ್ಲ, ಮತ್ತೆ ಇನ್ನು ತಗೊಂಡು ಹೋಗ್ಲಿಕ್ಕಿಲ್ಲ. ಹಾಗೆ ನಮ್ಮಲ್ಲಿ ಎರಡನೇದು ಮೂರನೇ ಸಲದೇನೋ ಹಾಳೆ ತಗೊಂಡು ಹೋಗುದು. ಹಾಗೆ ಇನ್ನು ಬೆಕ್ಕಿದೆಲ್ಲ ಊಟ ಆಯ್ತು, ಲಕ್ಕಿದ್ದು ಸಹ ಊಟ ಆಯ್ತು. ಇನ್ನು ನಾವು ಸಹ ಊಟ ಮಾಡುದು. ಆಗ ಮಾಡಿದ ಸಲಾಡ್ ಉಂಟು, ಮತ್ತೆ ವೆಜ್ ಗ್ರೇವಿ ಉಂಟು, ನಿನ್ನೆ ರಾತ್ರಿ ಮಾಡಿದಮ್ಮ. ಹಾಗೆ ಇನ್ನು ನಾನು ಕೂಡ ಊಟ ಮಾಡುದು. ಇನ್ನೆಂತಾದ್ರೂ ಇದ್ದೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.